ನಮಸ್ಕಾರ. ಕಳೆದ 2-3 ದಿನಗಳ ಸತತ ಮನೆ ಸ್ವಚ್ಛತಾ ಆಂದೋಲನದಿಂದ ಸುರಭಿ ಬಲು ಸುಸ್ತಾಗಿ ಹೋಗಿದ್ದಳು. ಯುಗಾದಿ ವರ್ಷಾವಧಿಯ ಮೊದಲ ಹಬ್ಬವಾಗಿ ಬರುತ್ತಿರುವಾಗ ಎಷ್ಟೆಲ್ಲ ಮುತುವರ್ಜಿ ವಹಿಸಿ ಮನೆಯ ಸ್ವಚ್ಛತೆ ಅಲಂಕಾರ ಮಾಡಿದರೂ ಸಾಲದು ಎನ್ನಿಸ್ತದೆ. ಎಷ್ಟು ಮಾಡಿದರೂ ಈ ಕೆಲಸಗಳು ಮುಗಿಯುತ್ತಲೂ ಇರಲಿಲ್ಲ. ಅಂತೂ ಎಲ್ಲ ಸಿದ್ಧತೆಗಳು ಮುಗಿದು ಹಬ್ಬದ ದಿನ ಬಂದೇ ಬಿಟ್ಟಿತ್ತು. ಬೆಳಗಿನಿಂದ ಸಡಗರ ಸಂಭ್ರಮದ ಓಡಾಟ. ಹಬ್ಬದ ಕೆಲಸಗಳು ಮುಗಿದು ಭರ್ಜರಿ ಹೋಳಿಗೆ ಅಡುಗೆ ತಯಾರಿಸಿದ್ದೂ ಆಯಿತು. ಹಬ್ಬದ ಹೆಚ್ಚುವರಿ ಕೆಲಸಗಳಲ್ಲಿ ಸಹಾಯ ಮಾಡಿ ಎಂದು ಹೇಳಿದರೆ ಮಕ್ಕಳಾದ ಶೋಭಾ, ಸೂರಜ್ ಕೇಳುವವರಲ್ಲ. ಇರುವುದರಲ್ಲಿ ಶೋಭಾ ವಾಸಿ. ರಂಗೋಲಿ ಹಾಕಿ ಅಡುಗೆ ಕೆಲಸದಲ್ಲೂ ಸಹಾಯ ಮಾಡ್ತಿದ್ಲು. ಊಟಕ್ಕೆ ಇನ್ನೂ ಸಮಯವಿತ್ತು. ಅಷ್ಟರಲ್ಲಿ ಮಕ್ಕಳು ಆಡಲು ಹೊರಟು ಹೋದರು. ಸುರಭಿ ಅವರಿಬ್ಬರನ್ನು ಕರೆದದ್ದೇ ಬಂತು. ಆದರೆ ಅವರೇನು ಬರುವ ಹಾಗಿರಲಿಲ್ಲ. ಅವಳು ಗಂಡನಿಗೆ ಮಕ್ಕಳನ್ನು ಕರೆಯುವ ಕೆಲಸ ಒಪ್ಪಿಸಿದಳು. ಆಡಿಕೊಳ್ಳಲಿ ಬಿಡು, ಅವರಿನ್ನೂ ಮಕ್ಕಳು, ರಾಜೀವ ನಗುತ್ತಾ ಹೇಳಿದ. ನೀವೇ ಬಂದು ನನಗೆ ಸ್ವಲ್ಪ ಸಹಾಯ ಮಾಡಿ ಎಂದಾಗ, ಅಬ್ಬಬ್ಬಾ, ಅಡುಗೆ ಮನೆ ಸಹಾಯಕ್ಕೆ ಮಾತ್ರ ಎಂದೂ ನನ್ನನ್ನು ಕರೀಲೇಬೇಡ. ಏನೇನು ಸಾಮಗ್ರಿ ಬೇಕೋ ಎರಡಲ್ಲ 3 ಸಲ ತಂದುಕೊಡ್ತೀನಿ. ಈ ಮನೆಗೆಲಸದ ರೇಜಿಗೆ ನನಗೆ ಅಂಟಿಸಲೇಬೇಡ ಎಂದು ಹೊಸ ಮೊಬೈಲ್ನ ಫೇಸ್ಬುಕ್ಕಿನಲ್ಲಿ ಮುಳುಗಿ ಹೋದ. ಅದು ಬೇಸರವಾಗಲು ಟಿವಿಯಲ್ಲಿ ಆ್ಯಕ್ಷನ್ ಚಿತ್ರ ವೀಕ್ಷಿಸತೊಡಗಿದ. ಎಲ್ಲ ಗಮನಿಸುತ್ತಿದ್ದ ಸುರಭಿಗೆ ರೇಗಿ ಹೋಯಿತು. ತಾನು ಬೆಳಗಿನಿಂದ ಇಷ್ಟೆಲ್ಲ ಕಷ್ಟಪಟ್ಟು ಮಾಡುತ್ತಿರುವುದು ಯಾರಿಗಾಗಿ? 2-3 ದಿನಗಳ ಕ್ಲೀನಿಂಗ್ ಕೆಲಸ, ಬೆಳಗಿನಿಂದ ಮಕ್ಕಳಿಗೆ ಎಣ್ಣೆ ಸ್ನಾನ, ಪೂಜೆ ಪುನಸ್ಕಾರ, ಹಬ್ಬದುಡುಗೆ ಎಲ್ಲವೂ ಸುಲಭವಾಗಿ ಮುಗಿದು ಹೋಗುವುದೇ? ಅವಳು ಎದ್ದು ಬಂದು ಟಿವಿ ಆಫ್ ಮಾಡಿ ಅವನ ಕೈಯಿಂದ ರಿಮೋಟ್ ಪಡೆದುಕೊಂಡಳು. ನೀವು ನನಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡಲಿ ಎಂದು ಕರೆಯಲಿಲ್ಲ. ಹಬ್ಬದ ದಿನ ಹಾಯಾಗಿ ನನ್ನೊಂದಿಗೆ ನಗು ನಗುತ್ತಾ ನಾಲ್ಕು ಮಾತನಾಡಬೇಡವೇ? ಆ ಮಕ್ಕಳು ಏನು ಮಾಡ್ತಿದ್ದಾರೆ ಎತ್ತ ಎಂದು ನೋಡಬೇಡವೇ? ಸದಾ ನೀವಾಯಿತು, ನಿಮ್ಮ ಟಿವಿಯ ಕ್ರಿಕೆಟ್ ಮ್ಯಾಚ್ ಆಯಿತು. ಸುರಭಿ, ಹೋ, ನೀನಂತೂ ನೆಮ್ಮದಿಯಾಗಿ ನನ್ನನ್ನು ಮ್ಯಾಚ್ ನೋಡಲು ಬಿಡುವುದೇ ಇಲ್ಲ. ನಡಿ, ಹಾಯಾಗಿ ಬಾಲ್ಕನಿಯಲ್ಲಿ ಕೂರೋಣ ಎನ್ನುತ್ತಾ ಇಬ್ಬರಿಗೂ ಬೆತ್ತದ ಕುರ್ಚಿಗಳನ್ನು ತೆಗೆದುಕೊಂಡು ಹೋಗಿ ಬಾಲ್ಕನಿಯಲ್ಲಿ ಹಾಕಿದ ರಾಜೀವ್. ನೋಡಿ, ಬೇರೆಯವರು ಮನೆ ಮುಂದೆ ಕಾಟಾಚಾರಕ್ಕೆ 2 ಗೆರೆ ಎಳೆದಿದ್ದಾರೆ. ತಮ್ಮ ಅಂಗಳದ ರಂಗೋಲಿ, ತಳಿರು ತೋರಣ, ಅಲಂಕಾರ ಚೆನ್ನಾಗಿದೆ ಅನ್ನಿಸ್ತಿಲ್ವೇ? ನನ್ನ ಈ ಹೊಸ ಸೀರೆ ಬಗ್ಗೆ ನೀವೇನು ಹೇಳಲೇ ಇಲ್ಲ ಎಂದು ಬೇಕೆಂದೇ ಸೀರೆಯನ್ನು ಮತ್ತೊಮ್ಮೆ ಸರಿಪಡಿಸಿಕೊಂಡಳು. ಹೌದೌದು, ನೀನು ಬಿಡಿಸಿರುವ ಬಣ್ಣದ ರಂಗೋಲಿ ಅದ್ಭುತವಾಗಿದೆ. ನಿನ್ನ ಸೀರೆನೂ ಬೊಂಬಟಾಗಿದೆ. ಬೇವು ಬೆಲ್ಲ ಹಂಚಿದಾಯಿತು ಅಮ್ಮ ಅವರು. ಹಾಗೆ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಹಾಡು ಹೇಳಿಬಿಟ್ಟರೆ ನಾನು ಕೇಳಿ ಧನ್ಯನಾಗ್ತೇನೆ. ಗಂಡನ ಮನಸ್ಸು ಲಹರಿಯಲ್ಲಿರುವುದನ್ನು ಗಮನಿಸಿ ಸುರಭಿ ಮೇಲುದನಿಯಲ್ಲಿ ಹಾಡು ಹೇಳಿದಳು. ಅವಳ ಹಾಡಿನ ಶೈಲಿಗೆ ತನ್ಮಯನಾಗಿ ಅವನು ತಲೆದೂಗುತ್ತಿದ್ದ. ಮಕ್ಕಳು ಆಟ ಮುಗಿಸಿದರೆಂದು ಮೇಲೆ ಬಂದಾಗ ಸುರಭಿ ಎಲ್ಲರನ್ನೂ ಊಟಗೆಬ್ಬಿಸಿ ಭರ್ಜರಿ ಹೋಳಿಗೆ ಊಟ ಬಡಿಸಿದಳು. ಊಟದ ನಂತರ ಸ್ವಲ್ಪ ಹೊತ್ತು ಟಿವಿಯಲ್ಲಿ ಯಾವುದೋ ಸಿನಿಮಾ ನೋಡುತ್ತಾ ಹಾಗೆಯೇ ಮಲಗಿದ್ದರು. ಸಂಜೆ ಹೊತ್ತಿಗೆ ಇವರ ಮನೆಗೆ ಆಕಸ್ಮಿಕವಾಗಿ ರಶ್ಮಿ ಮನೋಜರ ಆಗಮನವಾದಾಗ ಅವಳ ಮುಖದಲ್ಲಿ ಆಶ್ಚರ್ಯ ಮಿಶ್ರಿತ ಪ್ರಸನ್ನತೆ ಕಾಣಿಸಿತು.
ಹಬ್ಬದ ದಿನ ಸಾಮಾನ್ಯವಾಗಿ ಯಾರೂ ಮನೆ ಬಿಟ್ಟು ಕದಲುವುದಿಲ್ಲ. ಹಿಂದೇನು ಅಪರೂಪಕ್ಕೆ ಇವರ ಸವಾರಿ ಈ ಕಡೆ ಬಂದಿದೆ ಎನಿಸಿತ್ತು. ಅವರನ್ನು ಗಮನಿಸಿದಾಗ ಅಂಥ ಗಂಭೀರ ಸಮಾಚಾರವೇನೂ ಕಂಡುಬರಲಿಲ್ಲ. ಹಬ್ಬದ ದಿನ ತಮ್ಮ ಮನೆಗೆ ಬಂದ ಅತಿಥಿಗಳನ್ನು ಆದರದಿಂದ ಬರಮಾಡಿಕೊಳ್ಳಲು ಸುರಭಿ ಬಾಗಿಲಿಗೆ ಬಂದು ನಿಂತಳು. ರಶ್ಮಿ ತನ್ನ ಕೈಯಲ್ಲಿ ಹಿಡಿದಿದ್ದ ಮೈಸೂರು ಪಾಕ್ ಸ್ವೀಟ್ಸ್ ಬಾಕ್ಸನ್ನು ಸುರಭಿಗೆ ನೀಡುತ್ತಾ ಯುಗಾದಿಯ ಶುಭಾಶಯಗಳು ಎಂದು ಕೈಕುಲುಕಿ ಹಾರ್ದಿಕವಾಗಿ ಅಪ್ಪಿಕೊಂಡಳು. ನಿಮಗೂ ಸಹ ಎನ್ನುತ್ತಾ ಗೆಳತಿ ಮತ್ತು ಅವಳ ಗಂಡನನ್ನು ಒಳಗೆ ಕರೆದು ಹಾಲ್ನಲ್ಲಿ ಕೂರಿಸಿದಳು ಸುರಭಿ. ಇದೇನು ಹಬ್ಬದ ದಿನವೇ ಬಂದು ಬಿಟ್ಟರು ಅಂದುಕೊಂಡ್ಯಾ? ಭಾನುವಾರದ ದಿನಗಳಲ್ಲಿ ಬಿಡುವೇ ಆಗುವುದಿಲ್ಲ. ಬಹಳ ದಿನಗಳಾಗಿತ್ತಲ್ಲ, ಹಾಗೇ ಒಂದು ರೌಂಡ್ ಹೋಗಿ ಬರೋಣ ಎಂದುಕೊಂಡೆವು ಎಂದು ರಶ್ಮಿ ವಿವರಣೆ ನೀಡಿದಳು. ನೀವು ನಮ್ಮ ಮನೆಗೆ ಬರಲು ಕಾರಣ ಹುಡುಕಬೇಕೇ? ನೆನಪಾದಾಗ ಬರಬೇಕಪ್ಪ. ರಶ್ಮಿ, ನಮ್ಮನೆ ಅಲಂಕಾರ ಹಿಡಿಸಿತೇ? First class. ನಿಮ್ಮ ಕೈಲಿ ಜಾದೂ ಇದ್ದ ಮೇಲೆ ಅದು ಹೇಗೆ ಫಸ್ಟ್ ಕ್ಲಾಸ್ ಆಗದಿರಲು ಸಾಧ್ಯ ಎಂದು ಮನೋಜ್ ಕೂಡ ಅವಳನ್ನು ಹೊಗಳಿದ. ನಿಜವಾಗ್ಲೂ ನಾವು ನಿಮಗೆ ಬಹಳ ಆಭಾರಿಗಳು ಎಂದು ಕೃತಜ್ಞತೆಯಿಂದ ನುಡಿದ. ಇರಲಿ ಇರಲಿ, ಇದೆಲ್ಲ ಹೊಗಳಿಕೆ ಆಮೇಲೆ, ಮೊದಲು ಸಿಹಿ ಖಾಲಿ ಮಾಡಿ ಎಂದು ಒಳಗಿನಿಂದ ಬಂದು ಕೂರುತ್ತಾ ಆತ್ಮೀಯತೆಯಿಂದ ಗೆಳೆಯನ ಬೆನ್ನು ತಟ್ಟಿದ ರಾಜೀವ್. ಬರೀ ಸಿಹಿ ಖಾಲಿ ಮಾಡುವುದಲ್ಲ, ಈಗ ಬ್ಲೇಡ್ ಸಂಭಾಷಣೆಯಿಂದ ನಿಮ್ಮೆಲ್ಲರ ಕಿವಿ ಕೊರೆದು ಹೋಗೋಣ ಅಂತ ಬಂದಿದ್ದೇವೆ ಎಂದು ರಶ್ಮಿ ಹೇಳಿದಾಗ ಎಲ್ಲರೂ ಆತ್ಮೀಯತೆಯಿಂದ ಜೋರಾಗಿ ನಕ್ಕರು. ಸುರಭಿ ರಶ್ಮಿಯತ್ತ ನಿಧಾನವಾಗಿ ದಿಟ್ಟಿಸಿ ನೋಡಿದಳು. ಅವಳು ಉಟ್ಟಿದ್ದ ಭಾರೀ ಕಾಂಜೀವರಂ ರೇಷ್ಮೆ ಸೀರೆಗೆ ಹೊಂದುವಂತಹ ಅಪರೂಪದ ಅನನ್ಯ ಒಡವೆ ಧರಿಸಿದ್ದಳು. ರಶ್ಮಿ ಧರಿಸಿದ ಟೆಂಪಲ್ ಸೆಟ್ನ ಒಡವೆ ಅವಳ ವ್ಯಕ್ತಿತ್ವಕ್ಕೆ ಒಂದು ಅಪೂರ್ವ ಶೋಭೆ ತಂದುಕೊಟ್ಟಿತ್ತು. ವರ್ಷದ ಮೊದಲ ಹಬ್ಬ, ಈ ಮಂಗಳಕರ ಟೆಂಪಲ್ ಸೆಟ್ ಒಡವೆ ಧರಿಸಿದರೆ ಇಡೀ ವರ್ಷ ನಗುನಗುತ್ತಾ ಕಳೆಯಬಹುದು ಅನಿಸಿತ್ತು. ಸುರಭಿ, ನಿನಗೆ ಈ ದಿನಗಳ ನೆನಪು ಇದೆಯೋ ಇಲ್ವೋ, ನನಗಂತೂ ಇದೆ ಎಂದು ರಶ್ಮಿ ಸುರಭಿಗೆ ಹೇಳಿದಳು. ದಕ್ಷಿಣದ ದೇವಾಲಯಗಳ ಗೋಪುರ ಸಂಕೇತಿಸುವ ಆ ಸ್ವರ್ಣಾಭರಣ ವಿಶಿಷ್ಟ ವಿನ್ಯಾಸ ಎಂಥವರೂ ತಲೆತೂಗುವಂತೆ ಹೊಳೆಹೊಳೆಯುತ್ತಿತ್ತು. ಗೋಪುರದ ಪ್ರತಿಯೊಂದು ಬಿಡಿ ಭಾಗವನ್ನು ದರ್ಶಿಸುವ ಅದರ ಕಲಾತ್ಮಕತೆಯ ಚಿತ್ತಾರವನ್ನು ಮೋಡಿ ಮಾಡುವಂತಿತ್ತು. ಕಳೆದ ವರ್ಷ ಮನೋಜ್ ಕೆಲಸದ ನಿಮಿತ್ತ ಚೆನ್ನೈಗೆ ಹೋಗಿದ್ದಾಗ ಅದನ್ನು ಕಂಡು ತಂದಿದ್ದ. ಆದರೆ ಅದರ ಜೊತೆ ಒಂದು ದುಃಖದ ಘಟನೆಯೂ ನಂಟು ಹೊಂದಿತ್ತು. ಕಳೆದು ಹೋದ ಕಹಿ ಪ್ರಸಂಗವನ್ನು ನೆನೆದು ಏನೂ ಲಾಭ? ಸುರಭಿ ಶಾಂತಿಯುತವಾಗಿ ಹೇಳಿದಳು. ಈ ಟೆಂಪಲ್ ಸೆಟ್ ನಿನಗೆ ಬಲು ಚೆನ್ನಾಗಿ ಒಪ್ಪುತ್ತಿದೆ. ಅದೇ ನನಗೆ ದೊಡ್ಡ ಖುಷಿ. ಹೀಗೆ ಅವರು ಸ್ವಲ್ಪ ಹೊತ್ತು ಹರಟೆ ಹೊಡೆದು ನಂತರ ಹೊರಟು ಬಿಟ್ಟರು. ಅವರನ್ನು ಬೀಳ್ಕೊಡಲೆಂದು ಬಾಲ್ಕನಿಗೆ ಬಂದು ನಿಂತ ಸುರಭಿ ಅವರಿಗೆ ಕೈ ಬೀಸುತ್ತಾ ಅಲ್ಲೇ ನಿಂತು ಬಿಟ್ಟಳು. ಅವಳ ಕಂಗಳ ಮುಂದೆ ರಶ್ಮಿಯ ಟೆಂಪಲ್ ಸೆಟ್ ಒಡವೆ ಮತ್ತೆ ಮತ್ತೆ ಬಂದು ತೂಗಾಡಿತ್ತು. ರಾಜೀವ್ನ ಖಾಸ ಗೆಳೆಯ ಮನೋಜ್ ಯೋಗಾಯೋಗವೆಂಬಂತೆ ಸುರಭಿಯ ಗೆಳತಿ ರಶ್ಮಿಯನ್ನು ಮದುವೆಯಾಗಿದ್ದ. ಈ ಮದುವೆಗೆ ಹೋಗಿ ಬಂದ ಮೇಲೆ ಎರಡು ಕುಟುಂಬಗಳ ಆತ್ಮೀಯತೆ ಮತ್ತಷ್ಟು ಬೆಳೆಯಿತು. ಆಗಾಗ ಎರಡು ಮನೆಯವರು ಭಾನುವಾರಗಳಂದು ಪರಸ್ಪರ ಬಂದು ಹೋಗಿ ಇಡೀ ದಿನವನ್ನು ಆನಂದಮಯವಾಗಿ ಕಳೆಯುತ್ತಿದ್ದರು.
ಇದೇ ತರಹ ಕಳೆದ ಯುಗಾದಿ ಹಬ್ಬದ ಸಂದರ್ಭ ರಾಜೀವನಿಗೆ ಗೆಳೆಯರ ಗೋಷ್ಠಿಯಲ್ಲಿ ಕಾರ್ಡ್ಸ್, ಡ್ರಿಂಕ್ಸ್ ಮಾಮೂಲಾಗಿತ್ತು. ಮದುವೆಯಾದ ನಂತರ ಸುರಭಿ ಹಠ ಹೂಡಿ ಅದಕ್ಕೆ ಕಡಿವಾಣ ಹಾಕಿಸಿದ್ದಳು. ಹಬ್ಬದ ಸಂಜೆ ಹೊರಗೆ ಹೋಗಿ ಬರುತ್ತೇನೆಂದು ಗೆಳೆಯರ ಗುಂಪಿನ ಜೊತೆ ಸೇರಿಕೊಂಡ ರಾಜೀವ್ ರಾತ್ರಿ 11 ಗಂಟೆಯಾದರೂ ಇನ್ನೂ ಮನೆಗೆ ಬಂದಿರಲಿಲ್ಲ. ಗಾಬರಿಗೊಂಡ ಸುರಭಿ 2-3 ಸಲ ಅವನ ಮೊಬೈಲ್ಗೆ ರಿಂಗ್ ಮಾಡಿದಳು. Not reachable ಎಂದು ಪ್ರತಿ ಸಲವೂ ಕಾಲ್ ತುಂಡರಿಸುತ್ತಿತ್ತು. ಅವಳು ಹೀಗೆ ಆತಂಕದಿಂದ ಅವನ ಕರೆಗಾಗಿ ಕಾದಿದ್ದಾಗ ರಶ್ಮಿ ಮನೆಯಿಂದ ಕರೆ ಬಂದಿತ್ತು. ರಾಜೀವ್ ಈಗ ತಾನೇ ನಮ್ಮ ಮನೆಯಿಂದ ಹೊರಟಿದ್ದಾರೆ, ಇನ್ನೇನು ಸ್ವಲ್ಪ ಹೊತ್ತಿಗೆ ನಿಮ್ಮ ಮನೆಗೆ ತಲುಪಬಹುದು, ಗಾಬರಿ ಆಗಬೇಡಿ ಎಂದು ರಶ್ಮಿ ಮತ್ತು ಮನೋಜ್ ಇಬ್ಬರು ಫೋನ್ ಮಾಡಿದ್ರು. ಸುಮಾರು 11:30 ಹೊತ್ತಿಗೆ ರಾಜೀವ್ ಮನೆಗೆ ಬಂದ. ಅವನ ಮಾತಿನ ವರಸೆ, ಹಾವಭಾವಗಳಿಂದ ರಾಜೀವ್ ಕುಡಿದು ಬಂದಿದ್ದಾನೆನ್ನುವ ವಿಷಯ ತಿಳಿಯಿತು. ಎಂದಾದರೂ ಗೆಳೆಯರ ಜೊತೆ ಪಾರ್ಟಿ ನಡೆಸಿದಾಗ ರಾಜೀವ್ ಹೀಗೆ ಬರುವುದು ಅವಳಿಗೆ ಗೊತ್ತಿದ್ದ ವಿಚಾರ. ರಾಜೀವ್ ಬಂದು ನೇರವಾಗಿ ಸೋಫಾದಲ್ಲಿ ಕುಳಿತು ಎದುರಿನ ಟೀಪಾಯ್ ಮೇಲೆ ಹೊಳೆಯುವ ಸುನ್ನೇರಿ ಕಾಗದದಲ್ಲಿ ಪ್ಯಾಕ್ ಮಾಡಲಾಗಿದ್ದ ಒಂದು ಬಾಕ್ಸ್ ಇರಿಸಿದ. ಮಕ್ಕಳೆಲ್ಲ ಮಲಗಿದ್ದಾರೆ ಎಂದು ವಿಚಾರಿಸಿಕೊಂಡ. ರಾಜೀವ್ ನಿಧಾನವಾಗಿ ಆ ಬಾಕ್ಸ್ ಬಿಡಿಸಿದಾಗ ಅದರಲ್ಲಿ ಹೊಳೆಹೊಳೆಯುವ ಟೆಂಪಲ್ ಡಿಸೈನ್ನ ಒಂದು ಅದ್ಭುತ ಸ್ವರ್ಣಾಭರಣವಿತ್ತು. ಅದರ ಹೊಳಪು ಎಂಥವರ ಕಣ್ಣು ಕುಕ್ಕುವಂತಿತ್ತು. ಇಂಥದೇ ಒಂದು ಸೆಟ್ಟನ್ನು ಇತ್ತೀಚೆಗೆ ಮನೋಜ್ ಚೆನ್ನೈನಿಂದ ಕೊಂಡು ತಂದುದರ ಬಗ್ಗೆ ಬಹಳ ಸಲ ಚರ್ಚೆಗಳಾಗಿದ್ದವು. ಅದು ಸರಿ, ಇಷ್ಟು ಹೊತ್ತಲ್ಲಿ ಇದ್ದಕ್ಕಿದ್ದಂತೆ ಈ ಒಡವೆ ಖರೀದಿ? ಸುರಭಿಯ ಕಂಠದಲ್ಲಿ ಆತಂಕವಿತ್ತು. ಮತ್ತೆ ಇದು ಮನೋಜ್ ಖರೀದಿಸಿದ ಅದೇ ಸೆಟ್ ಅಲ್ಲ ತಾನೇ? ಸ್ವಲ್ಪ ಮೆಲ್ಲಗೆ ಮಾತನಾಡು, ಮಕ್ಕಳು ಮಲಗಿದ್ದಾರೆ ತೊದಲುತ್ತಾ ಹೇಳಿದ ರಾಜೀವ್. ನೀನು ಊಹಿಸಿದ್ದು ಸರಿಯಾಗಿದೆ, ಇದು ಮನೋಜ್ ಕೊಂಡು ತಂದದ್ದೇ. ಆದರೆ ಇದೀಗ ನಮ್ಮದು. ಹೇಗೆ ಅಂದರೆ ನಾನು ಇದನ್ನು ಅವನಿಂದ ಖರೀದಿಸಿದೆ. ಆದರೆ ನಿಮ್ಮ ಬಳಿ ಇದ್ದಕ್ಕಿದ್ದಂತೆ ಇಷ್ಟೊಂದು ಹಣ ಹೇಗೆ? ಇವತ್ತಿನ ಹಬ್ಬದ ಖರ್ಚು ಅಂತಾನೆ ಎಲ್ಲರಿಗೂ ಬಟ್ಟೆ ಬರೆ ಉಡುಗೊರೆ ತಗೊಳ್ಳುವುದೇ ದೊಡ್ಡ ಬಜೆಟ್ ಆಯಿತು. ಹಾಗಿರುವಾಗ ನಾನಂತೂ ಯಾವತ್ತೂ ನಿಮ್ಮನ್ನು ಒಡವೆ ಬೇಕೆಂದು ಕೇಳಿದವಳಲ್ಲ. ಮತ್ತೆ ಇದೇನು? ಮಾತು ಮುಗಿಸುವಷ್ಟರಲ್ಲಿ ಅವಳಿಗೆ ಕೋಪವೇ ಬಂದಿತ್ತು. ಇಂಥ ಯಾವ ಒಡವೆ ವಸ್ತ್ರದ ಮೇಲೂ ನನಗೆ ಶೋಕಿ ಇಲ್ಲ ಎಂದು ನಿಮಗೆ ಗೊತ್ತಿದೆ ತಾನೇ? ಇಂಥ ಒಳ್ಳೆ ಗ್ರ್ಯಾಂಡ್ ಒಡವೆ ನಿಮಗೆ ಬೇಕು ಅನಿಸ್ತಿಲ್ವೇ? ರಾಜೀವ ಮಾತು ಬದಲಾಯಿಸ್ತಾ ಹೇಳಿದ. ಸ್ವಲ್ಪ ಈ ಟೆಂಪಲ್ ಡಿಸೈನ್ನ ಚಿತ್ತಾರವನ್ನು ಗಮನವಿಟ್ಟು ನೋಡು. ಇಂಥ ಸ್ಪೆಷಲ್ ಡಿಸೈನ್ನ ಒಡವೆ ಯಾರ ಬಳಿಯೂ ಇರಲಿಕ್ಕಿಲ್ಲ. ಅದೆಲ್ಲ ಮುಖ್ಯ, ಇದು ಎಂಥ ದುಬಾರಿ ಒಡವೆ ಕೊಳ್ಳಲು ನಿಮ್ಮ ಬಳಿ ಇದ್ದಕ್ಕಿದ್ದಂತೆ ಹಣ ಎಲ್ಲಿಂದ ಬಂತು? ನೋಡಿದ ತಕ್ಷಣ ಕೊಳ್ಳಲು ಅದೇನು ಅಗ್ಗದ ವಸ್ತುವೇ?
ಇವತ್ತು ಯುಗಾದಿ ಅಲ್ವೇ? ಇದು ಕಾರ್ಡ್ಸ್ ಸೀಸನ್ ಅಂತ ನಿಂಗೆ ಗೊತ್ತೇ ಇದೆ. ಫ್ರೆಂಡ್ಸ್ ಎಲ್ಲ ಸೇರಿದ್ದೆವು. 7-8 ರೌಂಡ್ಸ್ ಆಟ ಮುಗಿಸುವಷ್ಟರಲ್ಲಿ ನಾನು ಬೇಕಾದಷ್ಟು ಕಮಾಯಿಸಿದ್ದೆ. ಅದರಿಂದಲೇ ಇದನ್ನು ಕೊಂಡುಕೊಂಡದ್ದು. ಏನಂದ್ರಿ? ಒಮ್ಮೆಲೆ ಅವಳ ಮುಖದ ಮೇಲೆ ತಣ್ಣೀರೆರಚಿದಂತೆ ಆಗಿತ್ತು. ಇಷ್ಟು ಹಣ ಜೂಜಾಡಿ ಗೆದ್ದದ್ದೇ? ಅಂದರೆ ನಿಮ್ಮ ಹೆಂಡತಿಗಾಗಿ ನೀವು ಕೊಂಡು ತಂದ ಈ ಒಡವೆ ನಿಮ್ಮ ಶ್ರಮದ ದುಡಿಮೆಯಲ್ಲ, ಜೂಜಿನ ಹಣ ಅಂತಾಯಿತು. ಅದು ಮನೋಜ್ ಜೂಜಿನಲ್ಲಿ ಸೋತ ಹಣಕ್ಕೆ ಬದಲಾಗಿ. ಸುರಭಿ ಅದರ ಕಡೆ ತಿರುಗಿಯೂ ನೋಡದೆ ಮತ್ತೆ ಹಿಂದಿನಂತೆಯೇ ಅದನ್ನು ಪ್ಯಾಕ್ ಮಾಡಿಟ್ಟಳು. ಅದನ್ನು ರಾಜೀವ್ನ ಕೈಗೆ ಕೊಟ್ಟು ಏನೂ ಮಾತನಾಡದೆ ಮಂಚದ ತುದಿಯಲ್ಲಿ ಮುಖ ತಿರುಗಿಸಿ ಮಲಗಿಬಿಟ್ಟಳು. ಆ ರಾತ್ರಿ ಇಡೀ ಅವಳಿಗೆ ನಿದ್ರೆಯೇ ಬರಲಿಲ್ಲ. ಮಗ್ಗಲು ಬದಲಾಯಿಸುತ್ತಾ ರಾಜೀವ್ ಮಾಡಿದ ಕೆಲಸದ ಬಗ್ಗೆ ಯೋಚಿಸತೊಡಗಿದಳು. ಮನೋಜ್ ಬದಲಿಗೆ ರಾಜೀವ್ ತಾನೇ ಜೂಜಿನಲ್ಲಿ ಈ ದೊಡ್ಡ ಮೊತ್ತ ಕಳೆದುಕೊಂಡಿದ್ದರೆ ಎಲ್ಲಿಂದ ಹಣ ತಂದು ಆ ನಷ್ಟ ತುಂಬುವುದು? ತಮ್ಮಂತಹ ಮಧ್ಯಮ ವರ್ಗದವರಿಗೆ ಇದೆಲ್ಲ ಬೇಕೇ? ಆಡಿ ಕೆಟ್ಟ ನಳ ಮತ್ತಾಡಿ ಕೆಟ್ಟ ಧರ್ಮಜ ಎಂಬ ಮಾತು ಅವಳ ಕಿವಿಯಲ್ಲಿ ಮತ್ತೆ ಮತ್ತೆ ಮೊಳಗಿತು. ಅಂದಿನಿಂದ ಇಂದಿನವರೆಗೂ ಯಾರಾದರೂ ಜೂಜಾಡಿ ಉದ್ಧಾರ ಆದವರುಂಟೆ? ಅನ್ಯಾಯವಾಗಿ ಸಂಪಾದಿಸಿ ತಂದ ಸಿರಿಯನ್ನು ಮನೆಯಲ್ಲಿ ಇರಿಸಿಕೊಳ್ಳಬೇಕೆ? ಈಗ ಲಾಭ ಆಯ್ಕೆಯಂಥದ್ದು ಇಂಥದಕ್ಕೆ ಉತ್ತೇಜನ ಕೊಟ್ಟರೆ ಮುಂದೊಂದು ದಿನ ರಾಜೀವ್ ಆ ನೆಪದಿಂದಲೇ ಮುಳುಗಿ ಹೋದರೆ? ತಮ್ಮ ಸಂಸಾರ ದಿವಾಳಿಯಾಗಿ ನಡು ರಸ್ತೆಗೆ ಬಂದು ಬಿಟ್ಟರೆ? ಮಾರನೇ ಬೆಳಿಗ್ಗೆ ಕಾಫಿಯಾಗುತ್ತಲೇ ಪೇಪರ್ ಓದುತ್ತಿದ್ದ ಗಂಡನನ್ನು ಇದೇ ಪ್ರಶ್ನೆ ಕೇಳಿದಳು. ಆದರೆ ಇಂಥ ಪ್ರಶ್ನೆಗಳಿಗೆ ರಾಜೀವ್ ಬಳಿ ನೇರ ಉತ್ತರವಿರಲಿಲ್ಲ. ಸುರಭಿ ಸತತ ಇಂಥದೇ ಪ್ರಶ್ನೆ ಕೇಳತೊಡಗಿದಾಗ ರೋಸಿ ಹೋದ ಅವನು, ಅಪರೂಪಕ್ಕೆ ಒಂದಷ್ಟು ಫ್ರೆಂಡ್ಸ್ ಒಟ್ಟಿಗೆ ಮನೋಜ್ ಮನೆಯಲ್ಲಿ ಸೇರಿದೆವು. ಯುಗಾದಿ ಸೀಸನ್ ಅಂತ ಕಾರ್ಡ್ಸ್ ಆಡಲು ಶುರು ಹಚ್ಚಿಕೊಂಡೆವು. ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ಆದರೆ ಇಷ್ಟಕ್ಕೆ ಬಿಟ್ಟು ಬಿಡು. ನಾನೇನು ದಿನೇ ದಿನೇ ಕ್ಲಬ್ಗಳಿಗೆ ಹೋಗಿ ಜೂಜಾಡುವೆನೆ? ಮುಂದೆ ಎಂದೂ ಹೀಗೆ ಆಡೋಲ್ಲ ಎಂದ. ನಿಮ್ಮ ಮಾತು ನಿಜ ಎಂದು ತಿಳಿಯಲೇ? ನಿನ್ನಾಣೆ ನಿಜ, ನಮ್ಮ ಮಕ್ಕಳಾಣೆ ಸತ್ಯ. ಹಾಗಿದ್ರೆ ಕೂಡಲೇ ಮನೋಜ್ ಮನೆಗೆ ಹೋಗಿ ಈ ಒಡವೆಯನ್ನು ಕೊಟ್ಟು ಬನ್ನಿ, ಸುರಭಿ ದೃಢವಾಗಿ ಹೇಳಿದಳು. ಇದರಲ್ಲಿ ನಿಮ್ಮ ಪರಿಶ್ರಮದ ಸಂಪಾದನೆ ಏನೇನೂ ಇಲ್ಲ. ಹಾಗಿರುವಾಗ ಮನೋಜ್ ಎಷ್ಟೋ ವರ್ಷ ಕಷ್ಟಪಟ್ಟುಕೊಂಡ ಒಡವೆ ಅವರ ಬಳಿಯೇ ಇರಲಿ. ಆದರೆ ಇದರಿಂದ ನಿನಗೆ ಬೇಸರ ಆಗುವುದಿಲ್ವೇ? ಮನೆಗೆ ಬಂದ ಐಶ್ವರ್ಯವನ್ನು ಏಕ್ದಮ್ ನಿರಾಕರಿಸ್ತಾರೆಯೇ?
ಇಂಥ ಘೋರ ಉಡುಗೊರೆ ಎಂದೂ ನಮಗೆ ಒಳ್ಳೆಯದು ಮಾಡದು. ನಿಮ್ಮ ಕಷ್ಟ ಸಂಪಾದನೆಯ 2 ಮೊಳ ಹೂ ನನಗೆ ಲಕ್ಷ ರೂಪಾಯಿಗಳಿಗೆ ಸಮಾನ. ಒಬ್ಬರ ನೊಂದು ನಿಟ್ಟುಸಿರು ಬಿಟ್ಟ ಕೊಟ್ಟ ವಸ್ತು ನಮಗೆ ಶ್ರೇಯಸ್ಕರವಲ್ಲ. ಖಂಡಿತ ರಶ್ಮಿ ಮನೋಜ್ ಬಹಳ ಕುಗ್ಗಿ ಹೋಗಿರುತ್ತಾರೆ. ಮೊದಲು ಅವರಿಗೆ ಇದನ್ನು ಕೊಟ್ಟು ಬನ್ನಿ. ಸುರಭಿಯ ಹಠದ ಮುಂದೆ ಅವಳನ್ನು ಅಪಾರ ಪ್ರೀತಿಸುತ್ತಿದ್ದ ರಾಜೀವ್ ಸೋಲಲೇಬೇಕಾಯಿತು. ಒಲ್ಲದ ಮನದಿಂದಲೇ ಅದನ್ನು ಅವರಿಗೆ ಒಪ್ಪಿಸಿ ಬಂದ. ಆಗ ರಶ್ಮಿಯ ಕಂಗಳಲ್ಲಿ ಕಂಡುಬಂದ ಕೃತಜ್ಞತೆಯ ಕಣ್ಣೀರನ್ನು ಅವನು ತನ್ನ ಜನ್ಮ ಪೂರ್ತಿ ಮರೆಯಲಾರ. ಅವನ ಕಾಲಿಗೆರಗಿ ರಶ್ಮಿ ಧನ್ಯವಾದ ಸಲ್ಲಿಸಿದಳು. ಹಿಂದಿನ ಆ ಪ್ರಸಂಗವನ್ನು ನೆನೆಯುತ್ತಾ ಬಾಲ್ಕನಿಯಲ್ಲಿ ನಿಂತಿದ್ದ ಮಡದಿಯ ಬಳಿ ಬಂದ ರಾಜೀವ್, ಅಂದು ನಿನ್ನ ಮಾತು ಕೇಳಿದ್ದರಿಂದ ಇಂದು ನಮ್ಮದೆಷ್ಟು ಆದರ್ಶ kutumba ಎಂದು ಹೆಮ್ಮೆಯಾಗುತ್ತಿದೆ ಎಂದವನ ಎದೆಗೊರಗಿ ತೃಪ್ತಿಯ ನಗುನಕ್ಕಳು ಸುರಭಿ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.